ಮಾಣಿಪ್ಪಾಡಿ ವಿರುದ್ಧ ತಾವು ಏನು ಆರೋಪ ಮಾಡಿದ್ರೆ ಅದು ನಮ್ಮ ಸುಳ್ಳಿದೆ ಅಂತೇಳಿ ಸ್ವತಃ ಮಾಣಿಪ್ಪಾಡಿ ಅವರೇ ಹೇಳುವಂಥದ್ದು ಸರ್.
ಆಯ್ತು,
ವಿಜಯೇಂದ್ರ ವಿರುದ್ಧ ಆರೋಪ ಮಾಡಿರುವುದು ಸರ್.
ಎಲ್ಲ ಆಯ್ತಪ್ಪ. ಮಾಣಪ್ಪಾಡಿನ ಸ್ವತಃ ಇದರಲ್ಲಿ ಹೇಳಿದಾರಲ್ಲ ಹಿಂದೆ.
ಹೌದು, ಹೇಳಿದ್ರು ಸರ್, ಹೇಳಿದ್ರು ಸರ್.
ಹಾಂ, ಮತ್ತೆ ಅದು ಏನು, ಯಾವ್ದು ಸರಿ
ಇವಾಗ ಯಾಕೋ
ಹೇಳಿ
ಯಾವ್ದು ತಪ್ಪು?
ಹ್ಞೂ ಸರ್,
ಅಂದ್ರೆ
ಈಗ ಮೊದಲು ಹೇಳಿದವ್ರು ಯಾರು ರೀ?
ಮಾಣಿಪ್ಪಾಡಿ ಅವರು.
ಮಾಣಿಪ್ಪಾಡಿ. ಅದ್ರ ಮೇಲೆ ತಾನೇ ನಾವು ರಿಯಾಕ್ಟ್ ಮಾಡಿರೋದು.
ಹೌದು ಸರ್.
ಹಾಂ, ಈಗ ಇಲ್ಲ ಅಂತಂದರೆ ಏನು ಮಾಡ್ಬೇಕು ಹೇಳಿ ನೀವೇ?
ಈಗ ಯಾಕೆ ಒಮ್ಮೆ
ಹಾಂ, ನಾವು ರಿಯಾಕ್ಟ್ ಮಾಡಿರೋದು ಸರಿಯಾಗಿದೆ ನನ್ನ ಪ್ರಕಾರ.
ಡಬಲ್ ಸ್ಟ್ಯಾಂಡರ್ಡ್
ನೂರ ಐವತ್ತು ಕೋಟಿ ಸರ್.
ಅವರು ನೂರೈವತ್ತು ಕೋಟಿ ಆಫರ್ ಮಾಡಿದ್ರು ಅಂತ ಅವರೇ ಹೇಳಿರೋದು.
ಹ್ಞೂ ಸರ್.
ಹಾಂ, ವಿಡಿಯೋ ರೆಕಾರ್ಡ್ನಲ್ಲಿ ಇದೆ, ಅವರೇ ಮಾತಾಡಿರೋದು, ಪ್ರೆಸ್ ಮೀಟಿಂಗ್ ಮಾಡಿ ಹೇಳಿರೋದು. ಗೊತ್ತಾಯ್ತಾ? Number one. Number two, ಈಗ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಆಫ್ಟರ್ ಮೆನಿ ಇಯರ್ಸ್. ಹಾಂ, ಏನು ಮಾಡ್ಬೇಕು ಹೇಳಿ ನೀವೇ ಹೇಳ್ಬೇಕು, ಏನು ಮಾಡಬೇಕು?
ಸರ್, ಜೋ
ಸರ್.
ಜೋಶಿ ಅವರು ಇದು ಆರೋಪ ಸರಿ ಇದೆ ಏನು ನಿನ್ನೆ ಇವ್ರು ಹೇಳಿದಾರೆ ಸರ್ ಅವರು, ಮಾಣಿಪ್ಪಾಡಿ ಅವರು. ಜೋಶಿ ಅವರು ಹೇಳ್ತಾ ಇದ್ದಾರೆ
ಸರ್, ಸ್ವಾಮೀಜಿಗಳು ಕ್ಷಮೆ ಕೇಳ್ಬೇಕಂತಿದ್ದಾರೆ. ಪಂಚಮಸಾಲಿ ಹೋರಾಟಕ್ಕೆ ಸಂಬಂಧಪಟ್ಟಂಗೆ ತಾವು ಕ್ಷಮೆ ಕೇಳಬೇಕು. ಪಂಚಮಸಾಲಿ ಸಮಾಜಕ್ಕೆ ತಾವು ಅನ್ಯಾಯ ಮಾಡ್ತಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಿದ್ದಾರೆ. ಅನುಮತಿನೂ ಕೂಡ ಕೊಡ್ತಿಲ್ಲ.
ಯಾರು ಅವ್ರು ಯಾಕೆ ಮಾಡಲಿಲ್ಲ ಜೋಶಿ ಇದ್ದಾಗ?
ಡಿ ಸಿ ಕಚೇರಿ ಅದು ಪ್ರತಿಭಟನೆ ಮಾಡ್ಬೇಕು
ಜೋಶಿ ಅವ್ರು ಯಾಕ್ರಿ ಮಾಡಲಿಲ್ಲ?
ಅಲ್ಲ. ಡಿ ಸಿ
ಜೋಶಿ ಜೋಶಿ ಅವ್ರು ಯಾಕೆ ಇತ್ಯರ್ಥ ಮಾಡಲಿಲ್ಲಪ್ಪ? ಹಾಂ, ಯಾರು ಕ್ಷಮೆ ಕೇಳಬೇಕಾಗಿರೋರು? ಯಾರು ಇತ್ಯರ್ಥ ಮಾಡಲಿಲ್ಲೋ ಅವ್ರು ಕ್ಷಮೆ ಕೇಳಬೇಕು.
ಸರ್, ಸಿ ಬಿ ಐಗೆ ಏನಾದರೂ ಕೊಡ್ತೀರಾ ಸರ್ ಮಾಣಿಪ್ಪಾಡಿ?
ಹಾಂ, ಏ ಇಲ್ಲಪ್ಪ, ನಾ ಈಗ ಅವ್ರು ಹೇಳಿದ್ದಾರೆ, ನೋಡೋಣ, ಈಗ ಅದನ್ನು ಪ್ರಸ್ತಾಪ ಚರ್ಚೆ ಮಾಡೋಣ.
ಸಿ ಬಿ ಐಗೆ ಏನಾದರೂ ಕೊಡ್ತೀರಾ?